ಮತ್ತು ಆಟೋ ಚಾಲಕರಿಗೆ ಆ ಮಕ್ಕಳಿಗೆ, ಶಾಲಾ ಮಕ್ಕಳು ಏನು ಎಸ್ ಎಸ್ ಎಲ್ ಸಿ ಮೇಲ್ಪಟ್ಟು ಓದಿರ್ತಾರೆ, ಓದ್ತಾ ಇರ್ತಾರೆ, ಅವರಿಗೆ ನಮ್ಮ ಸರ್ಕಾರದ ಯೋಜನೆಯನ್ನ ಚಾಲ್ತಿಗೊಳಿಸೋ ದೃಷ್ಟಿನಲ್ಲಿ ಒಂದು ಶಾಲಾ ಕಿಟ್ಟನ್ನು, ಅದರಲ್ಲಿ ಎಕ್ಸಸೈಸ್ ಪುಸ್ತಕ ಮತ್ತು ಪೆನ್ನು ಇನ್ನಿತರ ಸಾಮಗ್ರಿಗಳನ್ನಿಟ್ಟು ಕೊಡುವಂಥ ಕಾರ್ಯಕ್ರಮಕ್ಕೆ ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಅವರನ್ನು ಕರೆದಿದ್ವಿ.
అన్నా ముద్దు ముద్దు కొడతా తింటావా? వస్తాను చెప్తాను. మైండ్ ఎత్తుకొస్తాను, మైండ్ ఎత్తుకొస్తాను.
ಅವ್ರು ನಮ್ಮ ಅಡಿಷನಲ್ ಎಸ್ ಪಿ ಅವರು ಬಂದಿದ್ದಾರೆ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸಭೆ ನಡೀತಾ ಇರೋದ್ರಿಂದ ಕಾರ್ಯಕ್ರಮ ನೀವು ಮುಂದುವರಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರಿಗೂ ಸಹ ಸ್ವಾಗತವನ್ನು ಬಯಸಿ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
వస్తాను.
ಇವತ್ತು ಇಲ್ಲಿ ನಮ್ಮ ಮುಳಬಾಗಿಲಿನ ತಾಲೂಕಿನಲ್ಲಿ ಅನೇಕ ದಿನಗಳಿಂದ ಪೆಂಡಿಂಗ್ ಬಿದ್ದಿದ್ದಂಥ ತ್ರಿಚಕ್ರ ವಾಹನ ಚಾಲಕರ ಸಂಘದ ಪದಾಧಿಕಾರಿಗಳ ಸಭೆಯನ್ನ ಇವತ್ತು ನಡೆಸಬೇಕು ಅಂತೇಳಿ ಸುಮಾರು ಎರಡು ತಿಂಗಳಿಂದ ಸದಸ್ಯತ್ವ ಮಾಡಿ ನಾಮಿನೇಷನ್ಗಳಾಕಿ ಚುನಾವಣಾ ಪ್ರಕ್ರಿಯೆಯಲ್ಲೆಲ್ಲ ಭಾಗವಹಿಸಿದಂಥ ಎಲ್ಲ ಚಾಲಕರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ಅದೇ ರೀತಿ ವೇದಿಕೆ ಮೇಲೆ ಈ ಸದಸ್ಯತ್ವ ಮಾಡೋದಿಕ್ಕೆ ಅತ್ಯಂತ ಸಮಯ, ಕಠಿಣವಾದಂಥ ಶ್ರಮ ಮತ್ತು ತಮ್ಮ ತನುಮನ ಧನವನ್ನು ಅರ್ಪಿಸಿದಂಥ ಎಲ್ಲ ಟಬು ಇರ್ಬೋದು, ವಸೀಂ ಇರ್ಬೋದು, ಮಂಜು ಇರ್ಬೋದು, ನಮ್ಮ ರಾಮಚಂದ್ರ, ಬಹಳ ರಾಮಚಂದ್ರ ನನಗೆ, ಹಾ ರಾಮಚಂದ್ರ ಮತ್ತೆ ನಾನು ಆವಾಗಲಿಂದ ಎಲ್ಲಿದ್ರು ರಾಮಚಂದ್ರ?
హలో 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 నా ఒక ఐదు భోజనాలు పెట్టిస్తావా?
ಚೇರ್ ಹಾಕೊಂಡು ಕೂತ್ಕೋ ರಾಮಚಂದ್ರ, ಮೇಲೆ ಮೇಲೆ ಬರ, ಮೇಲೆ ಕೂತ್ಕೋ, ಚೇರ್ ಹಾಕೊಂಡು
సరే, పెట్టిన వస్తాను.
ನಾನು ಯಾಕೆ ಒಬ್ಬ ಸಾಮಾನ್ಯ ಆಟೋ ಡ್ರೈವರ್ ಇಲ್ಲಿ ಕೂತಿರೋದ್ರೆ ಟಬು ಇವಾಗಲೂ ಆಟೋ ಓಡಿಸ್ತಾ ಇರ್ತಾನೆ.
హలో హలో ఒక ఐదు భోజనాలు పెడతా, వస్తావా?
ಬೆಳಗ್ಗೆ ಎದ್ರೆ ಪ್ಯಾಸೆಂಜರ್ ನೋಡಬೇಕು, ಶಾಲಾ ಮಕ್ಕಳು ನೋಡಿಬೇಕು, ಸ್ಕೂಲ್ ಮಕ್ಕಳನ್ನ ಹೊಡೆದು ಜೀವನ ಸಾಗಿಸ್ತಕ್ಕಂಥವ್ರು.
ముద్ద రైస్ ముద్దను రైస్ వస్తుంది ఏదో
ಅದೇ ರೀತಿ ವಸೀಂ ಇರ್ಬೋದು, ಅದೇ ರೀತಿ ನಮ್ಮ ರಾಮಚಂದ್ರ ಇರ್ಬೋದು, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ
ఎట్లా రైస్ కావాలి?
ಪ್ರತಿದಿನ ನೀವು ಆಟೋ ಓಡಿಸಿ ನಿಮ್ಮ ಜೀವನವನ್ನು ನೀವು ಕಟ್ಕೊಂಡು ಇವತ್ತು ಸಂಘ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು ನಿಮ್ಗೆಲ್ರಿಗೂ ಅನಂತ ಅನಂತ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಕೆಲಸ ಬೆಂಗಳೂರಿನಲ್ಲಿ ಇರೋದು. ನಾನು ಸಂಘಟನೆಯನ್ನ ಸುಮಾರು ಹದಿನೈದು ವರ್ಷದಿಂದ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ಈ ಸರ್ಕಾರದಲ್ಲೇ ಅನೇಕ ರೀತಿಯಲ್ಲಿ ಯೋಜನೆಗಳು ತರಬೇಕಾಗಿರೋದ್ರಿಂದ ತಂದ ಮೇಲೆ ಎಲ್ರಿಗೂ ಸಿಗುತ್ತೆ. ಆಟೋ ರಿಕ್ಷಾ ಡ್ರೈವರ್ಗಳಿಗೆ ಸಿಕ್ತು ಅಂದ್ರೆ ಟ್ಯಾಕ್ಸಿ ಡ್ರೈವರ್ಗಳಿಗೆ ಸಿಕ್ತು, ಟ್ಯಾಕ್ಸಿ ಡ್ರೈವರ್ಗಳಿಗೆ ಸಿಕ್ಕಿದೆ ಅಂದ್ರೆ ಟೆಂಪೋ ಡ್ರೈವರ್ಗಳಿಗೆ ಸಿಕ್ತು, ಲಾರಿ ಡ್ರೈವರ್ಗಳಿಗೆ ಸಿಕ್ತು, ಬಸ್ ಡ್ರೈವರ್ಗಳಿಗೆ ಸಿಕ್ತು. ಈಗ ಎಲ್ರಿಗೂ ಸಿಕ್ಕೋದ್ರಿಂದ ನಮ್ಮ ಪಾತ್ರ ಬೆಂಗಳೂರಿನಲ್ಲಿ ಸರ್ಕಾರದಲ್ಲಿ ವಹಿಸೋದ್ರಿಂದ ನಾನು ಸಂಘಟನೆ ಕಡೆ ಹೆಚ್ಚು ಜವಾಬ್ದಾರಿಯನ್ನ ತಗೊಂಡಿರ್ಲಿಲ್ಲ. ಆದರೂ ಕೋಲಾರ ಜಿಲ್ಲೆ ನನ್ನ ಸ್ವಂತ ಜಿಲ್ಲೆ ಆಗಿರ್ತಕ್ಕಂಥ ಮಾತೃ ಜಿಲ್ಲೆ, ನನ್ನ ಸ್ವಂತ ಜಿಲ್ಲೆ. ನಾನಿಲ್ಲಿ ಬೆಳೆದಿದ್ರಿಂದ ಮುಳಬಾಗಿಲು ನನ್ನನ್ನು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಆತ್ಮೀಯವಾಗಿ ನೋಡ್ಕೊಳ್ತಾ ಇದೆ. ಅದೇ ರೀತಿ ಕೋಲಾರ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಚಾಲಕರಿಗೆ ಮೊದಲು ಉಣಬಡಿಸ್ಬೇಕು ಇದನ್ನ ಅಂತ. ಸರ್ಕಾರದಲ್ಲಿ ಏನೇ ಯೋಜನೆ ಬರಲಿ, ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಸಿಗ್ತಾ ಇದೆಯೋ ಇಲ್ಲೋ, ನಮ್ಮ ಜಿಲ್ಲೆಗೆ ಮೊದಲು ಬರಬೇಕಿದು ಅಂತೇಳಿ ಯೋಚನೆ ಮಾಡಿ ಎಲ್ರಿಗೂ ಮುಂಚೆ ಕಾರ್ಯಪ್ರವೃತ್ತರಾಗಿ ಎಲ್ರಿಗೂ ಮುಂಚೆ ನಾವು ಮುಂದೆ ಬಂದು ನಿಂತಿರ್ತೀವಿ. ಆ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನಮ್ಮ ಮುಳಬಾಗಿಲಿನಲ್ಲಿ ತ್ರಿಚಕ್ರ ವಾಹನ ಚಾಲಕರ ಸಂಘ ಇರಲಿಲ್ಲ, ಈಗ ಅದಕ್ಕೆ ಹೊಸದಾಗಿ ಸಾರಥಿಗಳು ಬಂದಿದ್ದಾರೆ. ಆ ಸಾರಥಿಗಳನ್ನ ಯಾರು ಅಂತ ಹೇಳ್ತೀನಿ, ಅವರಿಗೆ ಕೈ ತಟ್ಟುವ ಮೂಲಕ, ಚಪ್ಪಾಳೆ ತಟ್ಟುವ ಮುಖಾಂತರ ಅವ್ರನ್ನ ಅಭಿನಂದಿಸಬೇಕು. ಅದೇ ರೀತಿ ಯಾರನ್ನ ವೆಂಕಟರಮಣ ಇನ್ನು ಅನೌನ್ಸ್ ಮಾಡಿಲ್ಲ. ವಾಹನ ಚಾಲಕರ ಸಂಘದ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು, ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಸದಸ್ಯತ್ವ ನೋಂದಣಿಯನ್ನು ಮಾಡಿತು. ನೋಂದಾಯಿತ ಸದಸ್ಯರ ಪಟ್ಟಿಯನ್ನ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೀತು. ಆನಂತರ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಒಂದು ಚುನಾವಣೆ ಘೋಷಣೆ ಮಾಡಿದ್ವಿ. ಚುನಾವಣೆ ಪ್ರಕ್ರಿಯೆ ನಾಲ್ಕು ಹನ್ನೆರಡು ಡಿಸೆಂಬರ್ ಇಪ್ಪತ್ನಾಲ್ಕರಂದು ನಾಮಪತ್ರ ಸಲ್ಲಿಕೆಗೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಸಂಜೆ ಐದು ಗಂಟೆವರೆಗೂ ಅವಕಾಶವನ್ನು ನೀಡಿತ್ತು. ಅದರಂತೆ ನಾಮಪತ್ರವನ್ನ ಇಬ್ಬರು ನಮ್ಮ ಆಟೋ ಚಾಲಕರು, ಒಂದು ಸುಹೇಲ್ ಪಾಷಾ, ಇನ್ನೊಬ್ಬರು ವಸೀಂ ಪಾಷಾ ಅಂತೇಳಿ ಇಬ್ಬರು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ರು. ಅದರ ಪ್ರಕಾರ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಾಮಪತ್ರ ಪರಿಶೀಲನೆ ಆಯಿತು. ಅದಾದ ನಂತರ ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾಮಪತ್ರ ವಾಪಸಾತಿ ಕಾರ್ಯಕ್ರಮವನ್ನ ಘೋಷಣೆ ಮಾಡಿದ್ವಿ. ಈ ಊರಿನಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ಆಟೋ ಚಾಲಕರು, ಆಟೋ ಚಾಲಕರ ಹಿತೈಷಿಗಳು, ಆಟೋ ಚಾಲಕರ ಬಂಧುಗಳು ಅನೇಕ ಜನ ಕೂತ್ಕೊಂಡ್ರು. ಇಬ್ಬರೇ ನಾಮಿನೇಷನ್ ಹಾಕಿರೋದ್ರಿಂದ ಈ ಇಬ್ಬರಲ್ಲಿ ಒಮ್ಮತ ಮೂಡಿಸಿ ಯುನಾನಿಮಸ್ ಆಗಿ ಮಾಡಬೇಕು ಅಂತೇಳಿ ಅನೇಕ ಹಿರಿಯರ ಪ್ರಯತ್ನದಿಂದಾಗಿ ಇವತ್ತು ನಾಮಪತ್ರವನ್ನ ನಮ್ಮ ವಸೀಂ ಅವರು ವಾಪಸ್ ಪಡ್ಕೊಂಡಿದ್ರಿಂದ ಯುನಾನಿಮಸ್ ಆಗಿ ಚುನಾವಣೆ ಘೋಷಣೆ ಆಗಿತ್ತು. ಇಲ್ಲ ಅಂದಿದ್ದಿದ್ರೆ ನಾಳೆ ನಾಮಪತ್ರ ಸಾರಿ ನಾಳೆ ಮತದಾನ ನಡೀಬೇಕಾಗಿತ್ತು ಇಲ್ಲೇ ಇದೇ ಕಚೇರಿಯಲ್ಲಿ. ನಾಳೆ ಬೆಳಗ್ಗೆ ನಿಮಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮತಪತ್ರ ಬರ್ತಾ ಇತ್ತು, ನೀವು ವೋಟ್ ಹಾಕಬೇಕಾಗಿತ್ತು. ಈ ರೀತಿಯಾದಂಥ ಪ್ರಕ್ರಿಯೆ ದೊಡ್ಡವರೆಲ್ಲ ಕೂತ್ಕೊಂಡು ಒಂದು ಒಮ್ಮತದಿಂದ ಯೂನಿಯನ್ ಅನ್ನ ನಡ್ಸ್ಕೊಂಡೋಗಿ ಅಂತ ಹೇಳಿದ್ರಿಂದ ಆ ಒಂದು ನಾಮಪತ್ರ ವಾಪಸಾತಿಯನ್ನ ವಸೀಂ ಅವರು ಪಡ್ಕೊಂಡಿದ್ರಿಂದ ಈಗ ಕಣದಲ್ಲಿ ನಾಮಪತ್ರವನ್ನು ವಾಪಸ್ ಪಡ್ಕೊಂಡಂತ ವಸೀಂ ಪಾಷಾ ನವಾಬ್ ಜಾನ್ ಅವರನ್ನ ಕೋಲಾರ ಜಿಲ್ಲಾ ತ್ರಿಚಕ್ರ ವಾಹನ ಚಾಲಕರ ಸಂಘದ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಇಡಬಾರ್ದು, ಇಲ್ಲಿ ಕಾಂಪಿಟೇಷನ್ ಇಡಬಾರ್ದು ಅಂತೇಳಿ ಅವರ ಆಯ್ಕೆಯನ್ನ ನಾನು ವಾಪಸ್ ಪಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಅವ್ರನ್ನ ಜಿಲ್ಲಾ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ. ಇನ್ನೊಂದು ವಾರ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಕಚೇರಿ ಇರುತ್ತೆ. ಜಿಲ್ಲಾ ಮಟ್ಟದ ಯಾವುದೇ ಒಂದು ಸಮ ಸಭೆ ಸಮಾರಂಭ ಇನ್ನೊಂದು ಸಬ್ಜೆಕ್ಟ್ ತಗೊಂಡ್ಬಂದು ನಿಮ್ಗೆ ಹೇಳುವಂತದ್ದು ಇದು ವಸೀಂ ಅವ್ರಿಗಿರುತ್ತೆ. ಈಗ ನಮ್ಮ ಮುಳಬಾಗಿಲು ತಾಲೂಕಿನ ಅಧಿಕೃತವಾದಂಥ ತ್ರಿಚಕ್ರ ವಾಹನ ಚಾಲಕರ ಸಂಘದ ಅಧ್ಯಕ್ಷರನ್ನಾಗಿ ಸುಹೇಲ್ ಪಾಷಾ ಅವರು ಆಯ್ಕೆಯಾಗಿದ್ದಾರೆ. ಯುನಾನಿಮಸ್ ಆಗಿ ಆಗಿರೋದ್ರಿಂದ ಇವ್ರನ್ನು ಸಹ ಅಭಿನಂದಿಸಿ ಹಡ ತಲೆ ತಲೆ ಹಾರ್ದಲ್ಲಿ ಹಾರ್ದಲ್ಲಿ ಪಕಡಲಿ ಇದರಲ್ಲಿ ಉದ್ದಾರ ನಿಲ್ಸ್ಕೊ. ಬಯಸಿನ ಬಸ್ ಬೇಡ, ಇವ್ರು ಸೀನಿಯರ್ ಲೀಡರ್ ತುಮಾ ಸಾಮನೆ ಅಲ್ಲ. ನಾ ವೆಂಕಟರಮಣ ಬಾಯಿಲೆ ಆಗ ಮತ್ತೆ ಆಗ ಆಗ ಸೀನಿಯರ್ ಇನ್ಯಾರಿದ್ರೆ ಕರ್ಕೊ. ಇವಾಗ ಫೋಟೋ ಬರ್ಬೇಕು ಅಷ್ಟೇ ನಮಗೆ. ಇವರೆಲ್ಲ ಆಗ ಒಬ್ಬ ಇರೋ ಇರೋ ಹಿಂಗೆ ತಗೊಂಡ್ರಿ. ಒಂದ್ ನಿಮಿಷ ನನ್ನ ಮೊಬೈಲಲ್ಲಿ ತಗೊಬ್ರು ಬಂದ್ಬಿಡು. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಇವಾಗ. ಇವಾಗ ಬರೀ ನಮ್ಗೆ ಬರೀ ಅಧ್ಯಕ್ಷರು ಮಾತ್ರ ಆಯ್ಕೆ ಮಾಡಿದೆ. ಸುಮಾರು ಇಪ್ಪತ್ತು ವರ್ಷದಿಂದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಒಂದು ಸ್ವಲ್ಪ ಪ್ರಮೋಷನ್ ಕೊಡಬೇಕಾಗಿತ್ತು. ಸ್ವಲ್ಪ ಅವರು ನಮ್ಮ ಮನೆಯ ಕಡೆ ನೋಡ್ಕೊಂಡಿದ್ರಿಂದ ಸ್ವಲ್ಪ ನೋಡೋಕ್ಕಾಗಲಿಲ್ಲ. ಈಗ ನಾವೇನು ಸಂಘಟನೆ ಮಾಡಲಿಲ್ಲ ಅಂದ್ರೂ ಬೇರೆಯವ್ರು ಮಾಡ್ತಾರೆ. ಹಾಗಾಗಿ ಮುಂದಿನ ಒಂದು ವಾರದೊಳಗಾಗಿ ಮಂಜು ಜೊತೆಯಲ್ಲಿ ಇವಾಗ ಇಲ್ಲಿ ಯಾರ್ಯಾರು ಸೀನಿಯರ್ಸ್ ಅಂತ ಹೇಳಿ ನಾನು ಅನೌನ್ಸ್ ಮಾಡಿದೆ, ಅವರೆಲ್ಲರೂ ಕೂತ್ಕೊಂಡು ಒಂದು ಪಟ್ಟಿಯನ್ನು ತಯಾರು ಮಾಡಬೇಕು. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಹಿಂದಿನ ಕಾರ್ಯದರ್ಶಿ ಮತ್ತು ಹಿರಿಯರು, ಇನ್ನ ಇನ್ನ ಕೆಲವು ಜನ ಬರಬೇಕಾಗಿತ್ತು ಇಲ್ಲಿ. ಇವರೆಲ್ಲ ಕೂತ್ಕೊಂಡು ತಯಾರು ಮಾಡಿ ನಿಮಗೆ ಒಂದು ಜವಾಬ್ದಾರಿಯನ್ನು ಕೊಡ್ತೀವಿ. ಏನು ಜವಾಬ್ದಾರಿ? ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಉಪಾಧ್ಯಕ್ಷರು, ಖಜಾಂಚಿ ಅಂತ ಇವರಿಗೆಲ್ಲಾನು I D card ಬರುತ್ತೆ. I D ಕಾರ್ಡನ್ನು ಇಶ್ಯೂ ಮಾಡ್ತೀವಿ ನಾವು. ಆ I D card issue ಮಾಡೋದಕ್ಕೆ ಒಂದು ಕಾರ್ಯಕ್ರಮ ಇಟ್ಕೊಳ್ತೀವಿ.
ಇನ್ನೊಂದು ವಾರದೊಳಗಾಗಿ ಎಲ್ಲ ಚಾಲಕರನ್ನು ಅವತ್ತು ಸೇರಿಸ್ಬೇಕಾಗತ್ತೆ. ಈ ತರ ಎಲ್ಲರೂ ಈಗ ಮೊನ್ನೆ ನಿನ್ನೆ ಒಂದು ಬ್ಯಾನರ್ ಮಾಡ್ಬೇಕಾದ್ರೆ ಫೋಟೋಗಳಾಗಿತ್ತು, ಅವರು ಒಂದು ಫೋಟೋ, ಇವರೊಂದು ಫೋಟೋ. ಬ್ಯಾನರ್ ಅಲ್ಲಿ ಇರೋರೇ ಅರ್ಧ ಜನ ಬಂದಿಲ್ಲ ಇಲ್ಲಿ, ಅರ್ಥ ಮಾಡ್ಕೋಬೇಕು ಇಬ್ರು.
ಇವಾಗ ಬಂದಿರೋದು ಅದರಿಂದಲೇ ಗೊಂದಲ ಆಗಿರೋದು ಬ್ಯಾನರ್.